ಸ್ಕ್ರೀನ್ ಪ್ಲೇ ಚೆನ್ನಾಗಿ ಬಂದಿದೆ, ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಆ ಥರ ಆಗಲ್ಲ ಮೂವಿ. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ, ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ, ತಾಯಿ ಸೆಂಟಿಮೆಂಟ್ ಚೆನ್ನಾಗಿ ಬಂದಿದೆ.
ಎಮೋಷನಲಿ ಎಷ್ಟು ಕನೆಕ್ಟ್ ಆದ್ರಿ ಸರ್ ಸಿನಿಮಾ?
ಸರಿ ಸರ್.
ಎಮೋಷನಲಿ ಎಷ್ಟು ಕನೆಕ್ಟ್ ಆದ್ರಿ?
ಸರ್, ತುಂಬ ಕನೆಕ್ಟ್ ಆಗಿದೆ ಸರ್. ತುಂಬ over all starting first half ಬಂದು ಸ್ವಲ್ಪ ಜಾಲಿ ಜಾಲಿ ಆಗಿ ಎಲ್ಲ ಒಂಥರ ಮೂವಿ ಚೆನ್ನಾಗಿದೆ. But second half complete twist ಇದೆ.
ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿತ್ತು?
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ.
ಮ್ಯೂಸಿಕ್ ಆಗಲಿ, ಹೀರೋ ಆಕ್ಟಿಂಗ್ ಆಗಲಿ?
ಹೀರೋ ಆ್ಯಕ್ಟಿಂಗ್, ಹೀರೋಯಿನ್ ಪ್ರತಿಯೊಬ್ಬರು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಹೇಗಿದೆ ಪ್ರೆಸೆಂಟ್ ಬಾಯ್ಸ್ ಹೇಗೆ ಇರ್ತಾರೆ, ಗರ್ಲ್ಸ್ನ ಯಾವಾಗ ಲವ್ ಮಾಡ್ತಾರೋ ಸೇಮ್ ಸಿಚುವೇಶನ್ ಸೇಮ್ ಫಿಲಮ್ ಇದೆ. ಇಷ್ಟ ಆಯ್ತು, ಚೆನ್ನಾಗಿದೆ.
ಏನ್ ಮೆಸೇಜ್ ಇದೆ ಸಿನಿಮಾದಲ್ಲಿ?
ಅದು ಸರ್, ಹುಡುಗ ಮೋಸ ಮಾಡ್ತಾರಲ್ವ ಹುಡುಗಿಗೆ, ಅದು ಹುಡುಗಿ ಹುಡುಗರೇ ಅವ್ರು ಹೇಳ್ತಾರ, ಹುಡುಗಿ ಅದೇ ಥರ ಇಷ್ಟಪಡ್ತಾರೆ, ಅದೇ ಥರ ಬೇಕು ಅದು ಹೀಗೆ ಅಂತ.
ಹೌದು.
ಸೊ ಅದನ್ನ ಇಟ್ಟು ಹುಡುಗರು ಹೇಗಿರ್ಬೇಕು, ಹುಡುಗಿ ಹೇಗಿರ್ಬೇಕು ಅನ್ನೋದನ್ನ ಹೇಳ್ತಾರೆ. ಇಷ್ಟ ಆಯ್ತು.
ಈಗಿನ ಯೂತ್ಗೆಲ್ಲ ಈ ಮೆಸೇಜ್ ಕನೆಕ್ಟ್ ಆಗುತ್ತೆ?
ಹಾ, ಹೌದು ಸರ್, ಈಗಿನ ಯೂತ್ ಕರೆಕ್ಟ್ ಆಗಿದೆ. ಹೇಗಿದೆ ಅದೇ ಪ್ರೆಸೆಂಟ್ ಸಿಚುವೇಶನ್ ಎಲ್ಲ ಅದೇ ಥರ ಇದೆ. ಇಷ್ಟ ಆಯ್ತು.
ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆಲ್ಲ ಹೇಗೆ ಅನ್ಸುತ್ತೆ ಈ ಸಿನಿಮಾ?
ಸರ್?
ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆಲ್ಲ ಹೇಗೆ ಅನ್ಸುತ್ತೆ?
ಹಾ, ಅದೇನೆ ಏನ್ ಪ್ರೆಸೆಂಟ್ ಇದೆ ಅದೇ ನಡೀತಿದೆ. ಇಷ್ಟ ಆಗುತ್ತೆ ಎಲ್ರಿಗೂ, ಚೆನ್ನಾಗಿದೆ.
Thank you. ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಸ್ಟೋರಿ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಾಂಗ್ಸ್ ಎಲ್ಲ ಹೇಗೆ ಇಷ್ಟ ಆಯ್ತು?
ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆ್ಯಕ್ಟಿಂಗ್ ಆಗಲಿ, ಎಮೋಷ್ನಲಿ ಎಷ್ಟು ಕನೆಕ್ಟ್ ಆದ್ರಿ ಸಿನಿಮಾ?
ತುಂಬ ಚೆನ್ನಾಗಿದೆ. ಮೇನ್ ಆಗಿ ಸ್ಟೋರಿ ಕ್ಲೈಮ್ಯಾಕ್ಸ್ ಅಂತೂ ತುಂಬ ಚೆನ್ನಾಗಿದೆ.
ಏನು ಮೆಸೇಜ್ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ?
ಅದೇ ಹೇಳಿದ್ನಲ್ಲ, ನಾನು ಇಲ್ಲಿ ಸೇಮ್ ರಿವ್ಯೂನೇ ಕೊಟ್ಟೆ. ಯಾಕಂದರೆ ಮೇನ್ ಈಗಿನ ಈಗಿನ ಯೂತ್ಸ್ ಎಲ್ಲ ಜವಾಬ್ದಾರಿ ಇಲ್ದಂಗೆಲ್ಲ ಮನೇಲಿ ಸುಮ್ಮನೆ ಲವ್ ಅಂತ ಎಲ್ಲ ಹೋಗೋದ್ರಿಂದ ಜವಾಬ್ದಾರಿ ತೊಗೊಂಡು ಮನೆ ಕಟ್ಸೋದ್ರಲ್ಲಿ ಎಷ್ಟಿದೆ ಎಫರ್ಟ್ಸ್ ಇದೆ ಹಾಕ್ಬೇಕು ಅನ್ನೋದೆಲ್ಲ ತುಂಬ ಚೆನ್ನಾಗಿದೆ.
ಏನು ಅನಿಸ್ತು? ಏನು ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಬಾಯ್ಸ್ಗೆಲ್ಲ. ಯಾರು ಮನೆಗೆ ಜವಾಬ್ದಾರಿ ಇಲ್ಲದೆ ಬದುಕ್ತಾ ಇರ್ತಾರೋ ಅವ್ರಿಗೆಲ್ಲ ತುಂಬಾ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ.
ಸಾಂಗ್ಸ್ ಎಲ್ಲ ಹೇಗೆ ಅನಿಸ್ತು?
ಸೂಪರ್ ಆಗಿದೆ ಸಾಂಗ್ಸ್.
ಎಮೋಷ್ನಲಿ ಎಷ್ಟು ಕನೆಕ್ಟ್ ಆದ್ರಿ ನೀವು ಸಿನಿಮಾದಲ್ಲಿ?
ತುಂಬಾನೇ ಕನೆಕ್ಟ್ ಆದ್ವಿ. ಲಾಸ್ಟ್ ಅಂತೂ ಸೂಪರ್ ಆಗಿದೆ.
ನೀವು ಯಾವ ಥರ ಈ ಸಿಚುವೇಶನ್ ಫೇಸ್ ಮಾಡಿದ್ರ?
ಈ ಥರ ಸಿಚುವೇಶನ್.
Thank you.
Thanks.
ದುಡ್ಡು ಮೊದಲು ನೋಡಿದ್ರೆ ದುಡ್ಡು ಇಂಪಾರ್ಟೆಂಟ್ ಆಯಿತು, ಕೊನೆಯಲ್ಲಿ ಸಿನಿಮಾ ನೋಡಿದ್ರೆ ಕಾನ್ಸೆಪ್ಟ್ ಇತ್ತು. ಒಟ್ಟಿನಲ್ಲಿ ಒಂದು ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಆ್ಯಕ್ಟರ್ ಅನ್ನೋ ಹೀರೋ ಥರ ಇದೆ. ಚೆನ್ನಾಗಿದೆ. ಒಂದು ತಂದೆ ತಾಯಿ ಮುಖ್ಯ ಅನ್ನೋ ಕಾನ್ಸೆಪ್ಟ್ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ.
ಬಂದಂತ ಒಬ್ಬ ವ್ಯಕ್ತಿ ಯಾವ ಥರ ಜೀವನ ಮಾಡ್ಬೋದು, ಯಾವ ಥರ ಅವರು ಡೆವಲಪ್ ಆಗಿ ಯಾವ ಥರ ಬದಲಾವಣೆ ಆಗ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಸ್ಟೋರಿ ಇದೆ. ಎಲ್ಲರೂ ಬಂದು ನೋಡಿದ್ರೆ ಕನ್ನಡ ಒಂದು ಬೆಳವಣಿಗೆ ಆಗಬೇಕು ಅಂತಂದ್ರೆ ಇಂಥ ಫಿಲಮ್ಸ್ ಬರಬೇಕು. ಒಬ್ಬ ಹೀರೋ ಅಂತ ಅನ್ನೋದಕ್ಕಿಂತ ಫಿಲಮಲ್ಲಿ ತುಂಬ ಇದಿದೆ, ಕಥೆ ಸಾರಾಂಶ ತುಂಬ ಚೆನ್ನಾಗಿದೆ, ನೋಡಬೇಕಾಗಿದೆ.
ಓಕೆ ಸರ್, ಓಕೆ ಸರ್, ಹೆಂಗಿತ್ತು ನಿಮಗೆ ಸಿನಿಮಾ?
ಇವರು ನಮ್ಮ ಸ್ನೇಹಿತರು.
ಇರಿ, ಅವರೇ ಹೇಳ್ತಾರೆ.
ಇವತ್ತು
ಚೆನ್ನಾಗಾಗಿದೆ.
ಹ್ಮ್.
ಈ ಪ್ರಪಂಚದಲ್ಲಿ ದುಡ್ಡೇ ಮುಖ್ಯ ಅನ್ನೋದ್ರ ಜೊತೆಗೆ ಮನಸ್ಸು ಮುಖ್ಯ ಅನ್ನೋದನ್ನ, ಮನಸ್ಸಿನ ಆಳನ ಯಾರು ಕಂಡುಹಿಡಿಯಕ್ಕಾಗಲ್ಲ. ಅದರಿಂದ ಪ್ರಪಂಚ ಹೇಗಿದೆ ಅನ್ನೋದನ್ನ ಈ ಚಿತ್ರದ ಮುಖಾಂತರ ಡೈರೆಕ್ಟ್ರು ಜಯರಾಮ್ ಸರ್ ಮತ್ತೆ ಹೀರೋ ಆದಂತ ಚಂದನ್ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಶತ ದಿನೋತ್ಸವ ಆಚರಿಸ್ತೀವಿ ಅಂತ ಭಾವಿಸಿದ್ದೀನಿ. ನನ್ನ ಅದರಲ್ಲೂ ಕೂಡ ನನ್ನ ಮಗಳು ಹೆಚ್ಚಿನ ಚೆನ್ನಾಗಿ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಮಗನಿಂದ ತುಂಬಾ ಇವತ್ತು ತುಂಬಾ ನೋವಾಗುತ್ತೆ.
ಅವಳಿಲ್ಲ ಇವತ್ತು. ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ.